ಕರ್ನಾಟಕ ರಾಜ್ಯಕ್ಕೆ ಐವತ್ತು ವರ್ಷದ ಸುವರ್ಣ ಸಂಭ್ರಮದ ಪ್ರಯುಕ್ತ ಕನ್ನಡದ ರಥ ರಾಜ್ಯಾದ್ಯಂತ ಇದ್ದು ಇಂದು ಮಂಡ್ಯ ತಾಲೂಕಿಗೆ ಆಗಮಿಸಿದಂತಹ ಹಿನ್ನೆಲೆ ಕೊತ್ತತಿ ಗ್ರಾಮದ ವಿದ್ಯಾ ಗಣಪತಿ ಶಾಲೆಯ ಮುಂಭಾಗ ರಥವನ್ನು ಜನಪದ ಕಲಾ ತಂಡಗಳೊಂದಿಗೆ ಜಿಲ್ಲಾಡಳಿತ ಶಾಲಾ ಮಕ್ಕಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಭವ್ಯ ಸ್ವಾಗತವನ್ನು ಕೋರಲಾಯಿತು ಸರ್ ಮಾಡಿಕೊಂಡಿದ್ದೀವಿ ತಾಯಿ ಭುವನೇಶ್ವರಿಗೆ ತಾಯಿ ಭುವನೇಶ್ವರಿಗೆ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಇಂದು ಕನ್ನಡಿಗರೆಲ್ಲರೂ ಅತ್ಯಂತವಾದ ಶ್ರದ್ಧೆ ಮತ್ತು ಉತ್ಸಾಹಗಳಿಂದ ಕನ್ನಡ ಪ್ರೇಮದಿಂದ ಸುವರ್ಣ ಕರ್ನಾಟಕ ಸಂಭ್ರಮದ ರಥವನ್ನ ಇಲ್ಲಿ ಬರಮಾಡಿಕೊಂಡಿದ್ದೇವೆ ಹಾಗೂ ಈ ರಥ ನಮ್ಮ ಕನ್ನಡಿಗರ ಒಂದು ಏಕೀಭಾವವನ್ನು ಪ್ರತಿನಿಧಿಸುತ್ತೆ ಈ ಒಂದು ಕನ್ನಡ ಪ್ರೇಮ ನಮ್ಮೆಲ್ಲರನ್ನು ಜಾತಿ ಮತ ಕುಲಗಳಿಂದ ಬೇರ್ಪಟ್ಟಿರ್ತಕ್ಕಂಥ ಎಲ್ಲ ಕನ್ನಡಿಗರಿಂದ ಅಂತ ಮಾಡುತ್ತೆ ಯಾರ್ಯಾರು ನಮ್ಮ ಕನ್ನಡ ದೇಶದಲ್ಲಿ ಕರ್ನಾಟಕದಲ್ಲಿದ್ದಾರೋ ಅವರೆಲ್ಲರೂ ಕನ್ನಡಿಗರು ಅನ್ನೋ ಅಭಿಮಾನವನ್ನು ತರಿಸುತ್ತೆ ಈ ಕರ್ನಾಟಕ ಅನ್ನುವುದು ದೇವರಾಜ ಅರಸೂರವರ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ದೇವರಾಜ ಅರಸೂರವರ ಕಾಲದಲ್ಲಿ ನಾಮಕರಣಗೊಂಡಿತು ಅದಕ್ಕೆ ಮುಂಚೆ ಮೈಸೂರು ಸಂಸ್ಥಾನ ಎಂದಾಗಿತ್ತು ಈ ಕರ್ ಕನ್ನ ಕನ್ನಡ ಭಾಷೆಯ ಮೇಲೆ ಏಕೀಕರಣವಾಗಬೇಕಾದ್ರೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ ಒಂಬತ್ತು ವರ್ಷ ಹಿಡಿತು ಬೆನಗಲ್ ರಾಮರಾಯರು ಮೊದಲು ಇದು ಕರ್ನಾಟಕ ಆಗಬೇಕು ಅಂತ ಹೇಳಿ ಅವರು ಎಲ್ಲರಲ್ಲಿಯೂ ಕೂಡ ಆ ಭಾವನೆಯನ್ನು ಉಂಟು ಮಾಡಿದರು ಆಮೇಲೆ ಕುವೆಂಪುರವರು ಇದಕ್ಕಾಗಿ ಹೋರಾಡಿದ್ದಾರೆ ಅನೇಕರು ಹೋರಾಡಿ ಈ ಕರ್ನಾಟಕವನ್ನು ನಾಮಕರಣ ಮಾಡಿ ನಮ್ಮ ಸಂಸ್ಥಾನಕ್ಕೆ ನಮಗೆಲ್ಲರಿಗೂ ಒಂದು ಹೆಮ್ಮೆಯನ್ನು ತಂದಿದ್ದಾರೆ ಈ ಕನ್ನಡ ಪ್ರೇಮವನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋಣ ನಂತರ ಬೇವನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ರಥಕ್ಕೆ ಸ್ವಾಗತವನ್ನು ಕೋರಿದರು ಇನ್ನು ಕರ್ನಾಟಕ ಸಂಭ್ರಮ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ ಐವತ್ತು ವರ್ಷ ಆಯಿತು ಕರ್ನಾಟಕ ಎಂದು ನಾಮಕರಣವಾಗಿ ಹಿಂದೆ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿರ್ಬೋದು ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಕನ್ನಡ ಮಾತಾಡೋರು ಬೇರೆ ಬೇರೆ ರಾಜ್ಯಗಳೇ ಹಂಚಿ ಹೋಗಿದ್ದರು ಯಾವಾಗ ಸ್ಟೀ ಸ್ಟೇಟ್ ರಿಆರ್ಗನೈಜೇಷನ್ ಆಯಿತು ಅಂದರೆ ಲಿಂಗ್ವಿಸ್ಟಿಕ್ ಬೇಸಿಸಲ್ಲಿ ತುಂಬ ಬಾಂಬೆ ಕರ್ನಾಟಕದಿಂದ ಇರ್ಬೋದು ಕಲ್ಯಾಣ ಕರ್ನಾಟಕದಿಂದ ಇರ್ಬೋದು ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಕನ್ನಡ ಮಾತಾಡೋರನ್ನ ಒಂದೇ ಸ್ಟೇಟಲ್ಲಿ ಒಕ್ ಒಂದಗೂಡಿಸ್ತಾರೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅದಾದಮೇಲೆ ಇದು ಮೈಸೂರು ರಾಜ್ಯ ಅಂತ ಕರಿತಾ ಇರ್ತಾರೆ ಅವಾಗ ಅದನ್ನು ನಾವು ಕನ್ನಡ ಮಾತಾಡೋರನ್ನ ಎಲ್ಲ ಬೇರೆ ಬೇರೆ ಏನು ಒಗ್ಗೂಡಿಸಿದ್ದೀವಿ ಅದನ್ನು ಕರ್ನಾಟಕ ಅಂತ ನಾಮಕರಣ ಮಾಡಬೇಕಂತ ತುಂಬ ವರ್ಷಗಳಿಂದ ಹೋರಾಟ ನಡೀತಾ ಇತ್ತು ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹಿಂದಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ್ ಅರಸು ಅವರು ಟೈಮಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ನವೆಂಬರ್ ಒಂದಕ್ಕೆ ಇದು ಕರ್ನಾಟಕ ಅಂತ ನಾಮಕರಣ ಆಗುತ್ತೆ ಹಾಗಾಗಿ ಇವತ್ತು ನಾವು ಇಪ್ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೀವಿ ಐವತ್ತು ವರ್ಷ ಆಯಿತು ಅದು ನಾಮಕರಣ ಆಗಿ ಆ ಒಂದು ಸಂಭ್ರಮದಲ್ಲಿ ಈ ಕರ ಕನ್ನಡ ರಥ ಏನಿದೆ ಇಡೀ ರಾಜ್ಯದ ತುಂಬ ಎಲ್ಲ ಏನು ಸಂಚರಿಸ್ತಾ ಇದೆ ಈಗ ನಾವು ಇವತ್ತು ನಮ್ಮ ತಾಲೂಕಿಗೆ ಬರ್ಮಾಡಿಕೊಂಡಿದ್ದೀವಿ ಇದನ್ನು ನಾಳೆ ನಾವು ಮಳವಳ್ಳಿ ತಾಲೂಕಿಗೆ ಕಳಿಸ್ಕೊಡ್ಬೇಕಾಗುತ್ತೆ ಈ ದಿನ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಹಳ್ಳಿಗಳಿಗೆ ಪ್ರಚಾರ ಮಾಡಿ ಸಂಚರಿಸಿ ಸಾಯಂಕಾಲ ಒಂದು ಕಾರ್ಯಕ್ರಮ ಮಾಡಿ ನಾಳೆ ಬೆಳಗ್ಗೆ ಇದನ್ನು ಮಳವಳ್ಳಿ ತಾಲೂಕಿಗೆ ಬೀಳ್ಕೊಡುತ್ತಿದ್ದೀವಿ ಇದೇ ಸಂದರ್ಭದಲ್ಲಿ ನಗರದ ಡಿಸಿ ಕಚೇರಿ ಬಳಿ ಆಗಮಿಸಿದ ಜ್ಯೋತಿ ರಥಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ಇನ್ನಿತರ ಅಧಿಕಾರಿಗಳು ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರುಗಳು ಸ್ವಾಗತ ಕೋರಿ ಭುವನೇಶ್ವರಿ ತಾಯಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆಯನ್ನು ಸಲ್ಲಿಸಿದರು

ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಐವತ್ತರ ಸಂಭ್ರಮ ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ರಥವನ್ನು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಳಿಸಲಾಗಿದೆ ಅದೇ ರೀತಿ ಇವತ್ತು ಮೊನ್ನೆಯಿಂದಲೂ ಕೂಡ ನಮ್ಮ ಜಿಲ್ಲೆಗೆ ಬಂದು ಎಲ್ಲ ತಾಲೂಕುಗಳನ್ನು ಕೂಡ ನಮ್ಮ ರಥ ಹೋಗಿ ಇವತ್ತು ಮಂಡ್ಯ ಜಿಲ್ಲಾ ಕೇಂದ್ರಕ್ಕೆ ಬಂದಿದೆ ಹಲವಾರು ಸಂಖ್ಯೆಯಲ್ಲಿ ಕನ್ನಡಿಗರು ಕನ್ನಡಾಭಿಮಾನಿಗಳು ಸಾಹಿತಿಗಳು ಎಲ್ಲರೂ ಕೂಡ ಕನ್ನಡ ಸೇನೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಬಂದು ಇವತ್ತು ನಾವು ವೃತ್ತವನ್ನು ಸ್ವಾಗತವನ್ನು ಮಾಡಿದ್ದೇವೆ ಸೊ ನಾವೆಲ್ಲರೂ ಕೂಡ ಈ ನಾಡು ನುಡಿಯ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಪ್ರತಿಯೊಬ್ಬರೂ ಕೂಡ ನಮ್ಮ ಸಂಸ್ಕೃತಿಯನ್ನ ನಮ್ಮ ಕನ್ನಡ ನಾಡು ನುಡಿ ಜಲವನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಮತ್ತು ಇವತ್ತು ರಥ ನಮ್ಮ ಜಿಲ್ಲಾಡಳಿತದ ಜಿಲ್ಲಾ ಕೇಂದ್ರಕ್ಕೆ ಬಂದಿರತಕ್ಕಂಥದ್ದು ಬಹಳ ಸ್ವಾಗತ ಹಾಗೆ ಗೌರವಯುತವಾಗಿ ನಾವು ರಥವನ್ನು ಸ್ವಾಗತಿಸಿದ್ದೇವೆ ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ತಹಸೀಲ್ದಾರ್ ಶಿವಕುಮಾರ್ ಬಿರಾದಾರ್ ಕನ್ನಡ ಸಾಹಿತ್ಯ ಪರಿಷತ್ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ ಇಒ ವೀಣಾ ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಬೋರ್ವೆಲ್ ನಾರಾಯಣ್ ಎಲ್ ಕೃಷ್ಣ ದೇವನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಾಕಮ್ಮ ಉಪಾಧ್ಯಕ್ಷರಾದ ಎಂಎನ್ ಕಾಳೇಗೌಡ ಸದಸ್ಯರುಗಳಾದ ಲೋಕೇಶ್ ಚೌಧರಿ ಶಿವಣ್ಣ ಬಿಎಂ ರಮೇಶ್ ಬಿಎಂ ಮಹೇಶ್ ಯೋಗೇಶ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು